ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. Maharashtra ದ ಮುಖ್ಯಮಂತ್ರಿ ಏಕನಾಥ ಶಿಂಧೆ ಅವರು ನಿನ್ನೆ ಬುಧವಾರ ಬಹಳ ದೊಡ್ಡದಾದಂಥ ಒಂದು ಆಪತ್ತಿನಿಂದ ಪಾರಾಗಿದ್ದಾರೆ. 1.5 ವರ್ಷದಿಂದ ಇದು ನೆನಗುದಿಯಲ್ಲಿತ್ತು. ಯಾವ ಉದ್ಧವ ಠಾಕ್ರೆ ತನ್ನ ಶಿವಸೇನೆಯಿಂದ ಬಂಡೆದ್ದಿರುವಂಥ ಶಾಸಕರೇನಿದ್ದಾರೆ ಇವರನ್ನು ಅನರ್ಹಗೊಳಿಸಬೇಕು ಅಂತ ಎಲ್ಲ ಕೋರ್ಟ್ ಬಾಗಿಲು ಬಡಿದು, ಬಾಂಬೆ ಹೈಕೋರ್ಟ್ ಆಯಿತು, ದಿಲ್ಲಿಯ ಸುಪ್ರೀಂ ಕೋರ್ಟ್ ಆಯಿತು, ಎಲ್ಲಿ ಹೋದರೂ ಇವರಿಗೆ ತಮಗೆ ಬೇಕಾದ ಹಾಗೆ ನ್ಯಾಯ ದಕ್ಕಲಿಲ್ಲವೋ ಆವಾಗ ಕೊನೆಗೆ ವಿಧಾನಸಭಾಧ್ಯಕ್ಷರ ಮೇಲೆ ನಿರ್ಭರಗೊಂಡಿತ್ತು ಅಲ್ಲಿಯ ಶಿವಸೇನೆ. ನಿಮಗೆ ಗೊತ್ತು, ಏಕನಾಥ ಶಿಂದೆಯ ಬಣ 16 ಜನ ಇದ್ದಕ್ಕಿದ್ದ ಹಾಗೆ ಒಂದು ದಿವಸ ಸಿಡಿದೇಳ್ತಾರೆ. ಸಿಡಿದೆದ್ದು ಅಸ್ಸಾಂಗೆ ಹೋಗ್ತಾರೆ. ಅಸ್ಸಾಂಗೆ ಹೋಗಿ ನಾವು ಈ ಮಹಾವಿಕಾಸ್ ಅಘಾಡಿ ಸರ್ಕಾರದ ಭಾಗವಲ್ಲ, ನಾವು ಬೇರೆ ಸರ್ಕಾರವನ್ನು ರಚನೆ ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ಆವಾಗ ಉದ್ಧವ ಠಾಕ್ರೆ ಅವರು ಹೇಳ್ತಾರೆ, ಇಲ್ಲ, ಇವರು ಯಾವ ಶಾಸಕರು ಅರ್ಹರಲ್ಲ ಇವರು, ಏಕೆಂದರೆ ಇವರಿಗೆಲ್ಲ ಪಕ್ಷಾಂತರ ನಿಷೇಧ ಕಾಯ್ದೆ ಬರುತ್ತೆ, ಇವ್ರನ್ನ ಅನರ್ಹಗೊಳಿಸಬೇಕು ಅಂತ ಹೋರಾಟವನ್ನು ಶುರು ಮಾಡ್ತಾರೆ. ಹೋರಾಟವನ್ನು ಶುರು ಮಾಡಿ ಇವರು ಸುಪ್ರೀಂ ಕೋರ್ಟ್ಗೆ ಮೊರೆ ಹೋದಾಗ ಸುಪ್ರೀಂ ಕೋರ್ಟ್ ಹೇಳುತ್ತೆ, ವಿಧಾನಸಭೆಯ ಒಳಗಡೆ ನಡೆಯುವಂಥ ವಿದ್ಯಮಾನಗಳೇನಿದಾವೋ ಅದನ್ನು ನ್ಯಾಯಾಲಯ ತೀರ್ಪು ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ಅದಕ್ಕೆ ಅಲ್ಲಿ ಇರುವಂಥ ವಿಧಾನಸಭಾಧ್ಯಕ್ಷರೇ ಇದನ್ನು ಪರಿಶೀಲಿಸಬೇಕು. ಪಕ್ಷ ನಂದು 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 ಅಂತ ಗಲಾಟೆ ಮಾಡ್ತಾ ಇರ್ತಾರೆ ಉದ್ಧವ್ ಠಾಕ್ರೆ ಅವರು. ಅದನ್ನು ಚುನಾವಣಾ ಆಯೋಗ ತೀರ್ಮಾನ ಮಾಡಬೇಕು, ಪಕ್ಷ ಯಾರ್ದು ಅಂತ, ಯಾರಿಗೆ ಲಾಂಛನವನ್ನು ಕೊಡಬೇಕು, ಯಾರಿಗೆ ಚಿಹ್ನೆಯನ್ನು ಕೊಡಬೇಕು, ಯಾರಿಗೆ ಪಕ್ಷದ ಹೆಸರನ್ನು ಕೊಡಬೇಕು, ಎಲ್ಲವನ್ನ ತೀರ್ಮಾನ ಮಾಡಬೇಕಾಗಿದ್ದು ಸುಪ್ರೀಂ ಕೋರ್ಟ್ ಅಲ್ಲ. ಪದಾಧಿಕಾರಿಗಳು ಯಾರ ಕಡೆ ಇದ್ದಾರೆ, ಆಮೇಲೆ ಕಾರ್ಯಕರ್ತರು ಯಾರ ಕಡೆ ಇದ್ದಾರೆ, ಪಕ್ಷ ಯಾರ ಹಿಡಿತದಲ್ಲಿದೆ, ಅದನ್ನು ನೋಡಿಕೊಂಡು ಚುನಾವಣಾ ಆಯೋಗ ತೀರ್ಮಾನ ಮಾಡುತ್ತೆ ಸಂವಿಧಾನಾತ್ಮಕವಾಗಿ. ನಾವು ಅದನ್ನು ತೀರ್ಮಾನ ಮಾಡಲಿಕ್ಕೆ ಆಗೋದಿಲ್ಲ. ಎರಡೂ ವಿಷಯದಲ್ಲಿ ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಇದರ ಕುರಿತು ಮಧ್ಯಪ್ರವೇಶಿಸಲಿಕ್ಕೆ, ಮೂಗು ತೂರಿಸಲಿಕ್ಕೆ ನಿರಾಕರಣೆ ಮಾಡುತ್ತೆ. ಅದಾಗಿ ಎಷ್ಟು ದಿವಸ ಆಯಿತು? 1.5 ವರ್ಷ ಆಯಿತು. ಹಾಗಾದರೆ ಈ 16 ಜನ ಶಾಸಕರೇನಿದಾರಲ್ಲ, ಮಹಾವಿಕಾಸ್ ಅಘಾಡಿಯಿಂದ ಶಿಫ್ಟ್ ಆಗಿ ಹೊಸ ಸರ್ಕಾರವನ್ನು BJP ಜೊತೆ ರಚನೆ ಮಾಡಿದವರು, ಇವರು ನಿನಗುದಿಯಲ್ಲಿದ್ದಂಥದ್ದನ್ನು ತೀರ್ಮಾನ ಆಗಬೇಕಾಗಿದ್ದು ಯಾವಾಗ? ಸುಪ್ರೀಂ ಕೋರ್ಟ್ ಒಂದು ಗಡುವನ್ನು ವಿಧಿಸ್ತು. ಯಾವಾಗ? ಡಿಸೆಂಬರ್ 31, 2023 ಒಳಗಾಗಿ ನೀವು ತೀರ್ಪನ್ನು ಕೊಡಬೇಕು, ತೀರ್ಮಾನ ಮಾಡಬೇಕು ಅಂತ ವಿಧಾನಸಭಾಧ್ಯಕ್ಷ ರಾಹುಲ್ ನಾರ್ವೇಕರ್ ಅವರಿಗೆ ಹೇಳುತ್ತೆ. ತೀರ್ಪು ಕೊಡಲಿಕ್ಕೆ ಅಷ್ಟೊಂದು ಸಾಧ್ಯ ಆಗೋದಿಲ್ಲ, ಯಾಕಂದರೆ ಶಿವಸೇನೆಯ ಸಂವಿಧಾನವನ್ನು ಅಧ್ಯಯನ ಮಾಡಬೇಕು, ಶಾಸಕರ ಜೊತೆ ಮಾತುಕತೆ ನಡೆಸಬೇಕು, ತಾಂತ್ರಿಕವಾಗಿ ಎಲ್ಲವನ್ನ ನೋಡ್ಕೋಬೇಕಾಗತ್ತೆ. ಅದಾದ ಮೇಲೆ ಮತ್ತೆ 10 ದಿವಸದ ಎಕ್ಸ್ಟೆನ್ಷನನ್ನು ಕೊಡುತ್ತೆ ಸುಪ್ರೀಂ ಕೋರ್ಟು. ಜನವರಿ 10, 2024 ಒಳಗಡೆ ತೀರ್ಪನ್ನು ಕೊಡಿ.
ರಾಹುಲ್ ನಾರ್ವೇಕರ್ ಅವರು ನಿರಂತರವಾಗಿ ಸಭೆಗಳನ್ನು ಮಾಡ್ತಾರೆ, ಇದರ ಕುರಿತಾಗಿ ತಜ್ಞರನ್ನು ಕರೆಸಿ ಮಾತಾಡ್ತಾರೆ, ಎಲ್ಲ ಮಾಡಿ ಬುಧವಾರ ದಿವಸ ಸಂಜೆ 4 ಗಂಟೆಗೆ ತಮ್ಮ ತೀರ್ಪನ್ನು ಓದುತ್ತಾರೆ. ಏನಂತ ಹೇಳಿದರು ಅಂದರೆ, ಯಾವ ಶಿವಸೇನೆ ಅನ್ನೋದಿದೆಯಲ್ಲ, ಇದರ ಸಂವಿಧಾನವನ್ನು 2018ರಲ್ಲಿ ತಿದ್ದುಪಡಿ ಮಾಡಿದ್ದು ಏನು ಬಾಳಾ ಠಾಕ್ರೆ ಅವ್ರ ಮಗ ಉದ್ಧವ್ ಠಾಕ್ರೆ, ಅದನ್ನು ಒಪ್ಕೊಳ್ಳಿಕ್ಕಾಗೋದಿಲ್ಲ. 1999ರಲ್ಲಿ ಏನು ಸಂವಿಧಾನ ಇತ್ತಲ್ಲ ನಿಮ್ಮದು ಶಿವಸೇನೆಯದು, ಬಾಳಾ ಠಾಕ್ರೆ ಅವರಿದ್ದಾಗ, ಅದೇ ಸಂವಿಧಾನವನ್ನು ನಾವು ಒಪ್ಕೋತೀವಿ. ನಿಮ್ಮ ಸಂವಿಧಾನ, ಪಕ್ಷದ ಸಂವಿಧಾನ ಏನಿದೆ ಅದನ್ನು ಒಪ್ಕೋಬೇಕಾಗತ್ತೆ. ಯಾಕೆಂದರೆ 2018ರಲ್ಲಿ ನೀವು ಮಾಡಿದಂಥ ತಿದ್ದುಪಡಿ ಏನಿದೆ, ಆ ತಿದ್ದುಪಡಿಯನ್ನು ನೀವು ಚುನಾವಣಾ ಆಯೋಗಕ್ಕೆ ಸಲ್ಲಿಸಿಲ್ಲ. ಚುನಾವಣಾ ಆಯೋಗದಲ್ಲಿ ಅದು ನೋಂದಾವಣೆ ಆಗಿಲ್ಲ. ಆದ್ದರಿಂದ 1999ರದನ್ನೇ ನಾವು ಪರಿಗಣಿಸಬೇಕಾಗುತ್ತದೆ. ಆದ್ದರಿಂದ ಈಗ ಏನು ಒಂದು ಗುಂಪು ಹೊರಗಡೆ ಬಂದಿದೆ, ಅವರು ತಾಂತ್ರಿಕವಾಗಿ ಪಕ್ಷಾಂತರ ನಿಷೇಧ ಕಾಯ್ದೆಗೂ ಬರೋದಿಲ್ಲ ಮತ್ತು ಶಿವಸೇನೆಯಿಂದ ಹೋಗಿದ್ದಾರೆ, ಒಂದು ಪಕ್ಷದ ಚಿಹ್ನೆ ಮೇಲೆ ಹೋಗಿ ಬೇರೆ ಪಕ್ಷವನ್ನು ರಚನೆ ಮಾಡಿಕೊಂಡಿದ್ದಾರೆ ಅನ್ನುವುದನ್ನು ಕೂಡ ಪರಿಗಣಿಸಲಿಕ್ಕೆ ಆಗುವುದಿಲ್ಲ. ಆದ್ದರಿಂದ ಇವರ ಅನರ್ಹತೆಯನ್ನು ನಾವು ಒಪ್ಕೊಳ್ಳಿಕ್ಕೆ ಆಗುವುದಿಲ್ಲ. ಇವರೆಲ್ಲರೂ ಸಿಂಧುತ್ವವನ್ನು ಹೊಂದಿದ್ದಾರೆ, ಸಂವಿಧಾನಾತ್ಮಕವಾಗಿ ಈ ರಾಜ್ಯದ ಶಾಸಕರಾಗಲಿಕ್ಕೆ ಅರ್ಹರಾಗಿದ್ದಾರೆ, ಇವರು ಅನರ್ಹರಲ್ಲ ಎನ್ನುವಂಥ 200 ಪುಟಗಳ ತೀರ್ಪನ್ನು ನೀಡ್ತಾರೆ ರಾಹುಲ್ ನಾರ್ವೇಕರ್. ಅಲ್ಲಿಗೆ ಇದ್ದಂಥ ಅತಿ ದೊಡ್ಡದಾದಂಥ ಸಂದಿಗ್ಧತೆ ಏಕನಾಥ್ ಶಿಂದೆದು ನೆನಗುದಿಗೆ ಬಿದ್ದಂಥ ಪ್ರಕರಣ ಇಲ್ಲಿಗೆ ಮುಕ್ತಾಯ ಆಗುತ್ತೆ. ಪ್ರಶ್ನೆ ಅದಲ್ಲ. ಪ್ರಶ್ನೆ ಏನು? ಪ್ರಶ್ನೆ ಏನಂದರೆ, ಯಾವ ಉದ್ಧವ್ ಠಾಕ್ರೆ ಪಕ್ಷವನ್ನು ತನ್ನ ಪಿತ್ರಾರ್ಜಿತ ಆಸ್ತಿ ಅಂತ ತಿಳ್ಕೊಂಡಿದ್ರು, ಶಾಸಕರು ಅಂತಂದ್ರೆ ನಮ್ಮ ಗುಲಾಮರು ಅಂತ ತಿಳ್ಕೊಂಡಿದ್ರು, ನಾವು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರಬೇಕು ಅಂದ್ಕೊಂಡಿದ್ರು, ಯಾವ ಸಿದ್ಧಾಂತ, ಹಿಂದೂ ಸಿದ್ಧಾಂತವನ್ನು ಸಂಪೂರ್ಣವಾಗಿ ಪತನಗೊಳಿಸಿದ್ರು ಪಕ್ಷದಲ್ಲಿ, ಅವರಿಗೆ ಈಗ ಮನವರಿಕೆ ಆಗುವಂಥ ಸಂದರ್ಭ ಬಂದಿದೆ. ಅದಕ್ಕಿಂತ ವಿಶೇಷ ಏನು ಗೊತ್ತಾ? ಯಾವ ಹೃದಯ ಸಾಮ್ರಾಟ್ ಬಾಳಾ ಠಾಕ್ರೆ ಅವರು ಚಿಹ್ನೆಯನ್ನು ಕೊಟ್ಟಿದ್ರಲ್ಲ, ಧನುಷ್ ಬಿಲ್ಲು ಬಾಣ, ಅದನ್ನು ಕೂಡ ಈಗಾಗಲೇ ಚುನಾವಣಾ ಆಯೋಗ ಏಕನಾಥ್ ಶಿಂದೆ ಅವರ ಗುಂಪಿಗೆ ಕೊಟ್ಬಿಟ್ಟಿದೆ. ಯಾಕೆಂದರೆ ಇವರದೇ ನಿಜವಾದಂಥ ಪಕ್ಷ ಇದು, ಶಿವಸೇನೆ ಅನ್ನೋದು ಇವ್ರದ್ದು ನಿಜವಾದ ಪಕ್ಷ, ಏಕನಾಥ್ ಶಿಂದೆ ಅವ್ರದ್ದು, ಉದ್ಧವ್ ಠಾಕ್ರೆ ಅಲ್ಲ. ಉದ್ಧವ್ ಠಾಕ್ರೆ ಬಾಳಾ ಠಾಕ್ರೆ ಅವರ ಮಗ ಆಗಿರ್ಬೋದು, ಉದ್ಧವ್ ಠಾಕ್ರೆ ಮಗ ಆದಿತ್ಯ ಠಾಕ್ರೆ ಉದ್ಧವ್ ಠಾಕ್ರೆ ಮಗ ಆಗಿರ್ಬೋದು. ಆದರೆ ಪಕ್ಷ ಅವರ ನಿಯಂತ್ರಣದಲ್ಲಿ ಇರಬೇಕಾಗಿಲ್ಲ, ಏಕೆಂದರೆ ಸಂವಿಧಾನ ಹಾಗೆ ಹೇಳುತ್ತೆ. ನೋಡಿ, ಇವತ್ತು ಇದನ್ನು ಯಾಕೆ ಐತಿಹಾಸಿಕವಾದಂಥ ಚಾರಿತ್ರಿಕವಾದಂಥ ತೀರ್ಪು ಅಂತ ಭಾವಿಸಬೇಕು ಅಂದರೆ, ಈ ದೇಶದಲ್ಲಿರುವಂಥ ಪ್ರಾಯಶಃ ಪಕ್ಷಗಳೆಲ್ಲ ವಂಶ ಪಾರಂಪರ್ಯ ರಾಜಕಾರಣಕ್ಕೆ ಒಳಪಟ್ಟಂಥವು. ಇದನ್ನೆಲ್ಲ ಪ್ರೈವೇಟ್ ಲಿಮಿಟೆಡ್ ಥರ ನಡೆಸಲಾಗತ್ತೆ. ಅವರೇ ಮುಖ್ಯಮಂತ್ರಿ, ಅವರೇ ಪಕ್ಷದ ಅಧ್ಯಕ್ಷ, ಅವರ ಹೆಂಡತಿ ಉಪಮುಖ್ಯಮಂತ್ರಿ, ಅವರ ಮಕ್ಕಳು ಸಚಿವರು.
ಎಲ್ಲ ಪೂರ್ತಿ ಎಲ್ಲ ಅದರ ಸರ್ವಸ್ವವೂ ಅವರದೇ ಆಗಿರುವಂಥ ಸಂದರ್ಭದಲ್ಲಿ ಕಾರ್ಯಕರ್ತರು ಮತ್ತು ಪ್ರಜಾಪ್ರಭುತ್ವ ಎರಡನ್ನೂ ಗಾಳಿಗೆ ತೂರುವಂಥ ಜನ ಇರುವಂಥ ಭಾರತ ದೇಶ ಇವತ್ತಿನ ದಿವಸ. ಒಂದು ಉದ್ಧವ ಠಾಕ್ರೆಯ ತೀರ್ಪಿನಿಂದ ಉಳಿದವರೆಲ್ಲ ಎಚ್ಚೆತ್ತುಕೊಳ್ಳಬೇಕಾಗಿದೆ. ಕಾರ್ಯಕರ್ತರನ್ನು ಗುಲಾಮರು ಅಂತ ಪರಿಗಣಿಸಬಾರ್ದು ಅನ್ನೋದನ್ನು ತಿಳ್ಕೋಬೇಕಾಗಿದೆ. ಕಾಂಗ್ರೆಸ್ಸಿಗೆ ಇದನ್ನು ಹೇಳಬೇಕಾಗಿಲ್ಲ, ಯಾಕಂದರೆ ಆ ಗುಲಾಮಿತನವನ್ನು ಬಿಟ್ಟ ದಿವಸ ಅವರಿಗೆ ಭವಿಷ್ಯವೇ ಇರುವುದಿಲ್ಲ, ಅಸ್ಮಿತೆಯೇ ಹೊರಟೋಗುತ್ತೆ. ಹೀಗಾಗಿ ಕಾಲು ಹಿಡ್ಕೊಂಡು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ವಾಡ್ರಾ ಅವ್ರನ್ನ ಪದೇ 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 ಅವ್ರ ಮತವನ್ನು ತಂದು ಕೊಡ್ಲಿಕ್ಕೆ ಆಗೋದಿಲ್ಲ, ನೆಗೆಟಿವ್ ಆಗತ್ತೆ, ಓಟುಗಳೇ ಬರೋದಿಲ್ಲ, ನಕಾರಾತ್ಮಕ ಆಗತ್ತೆ ಅವ್ರು ಓಡಾಡಿದ್ರೆ ಅಂತ ಗೊತ್ತಿದ್ರೂ ಕೂಡ ಅವ್ರ ಕಾಲು ಹಿಡಿದು ಭಾರತ್ ಜೋಡೋ ಯಾತ್ರೆ ಮಾಡಿಸ್ತಾರೆ. ಇರಲಿ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯವನ್ನು ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ ಇಲ್ಲದೆ ಈ ಅಭಿಯಾನ ನಡೆಸೋದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.